ಕೊನೆಯ ಉಸಿರೆಳೆಯೋದಕ್ಕಿಂತ ಮುಂಚೆ ದುರ್ಯೋಧನ ಶ್ರೀಕೃಷ್ಣನಿಗೆ ಏನಂತ ಹೇಳ್ತಾರೆ ಗೊತ್ತಾ? ಏ ಮಾಧವ, ನಿನಗಿಂತ ದೊಡ್ಡ ಪಾಪಿ ಯಾರೂ ಇಲ್ಲ. ನೀವು ಮೋಸ ಮತ್ತು ಕಪಟದಿಂದ ದೊಡ್ಡ ದೊಡ್ಡ ಯೋಧರನ್ನೇ ಮೃತ್ಯುವಿನ ಬಾಯಿಗೆ ನೂಕಿದ್ದೀರ. ಅಶ್ವತ್ಥಾಮ ಸತ್ತ ಎಂಬ ಸುಳ್ಳು ಸುದ್ದಿಯನ್ನು ಹಬ್ಬಿಸಿ ಗುರು ದ್ರೋಣಾಚಾರ್ಯರನ್ನ ಕೊಂದ್ರಿ. ನಿಮ್ಮ ಮಾಯೆಯಿಂದ ಸೂರ್ಯನನ್ನೇ ಮರೆ ಮಾಡಿ ಜಯದ್ರಥನನ್ನು ಕೊಂದ್ರಿ. ಆ ಶಿಖಂಡಿಯನ್ನು ಮುಂದೆ ಬಿಟ್ಟು ಭೀಷ್ಮಪಿತರನ್ನ ಕೊಂದೆ. ಅಷ್ಟೇ ಅಲ್ಲದೆ ನನ್ನ ಸ್ನೇಹಿತ ಕರ್ಣನನ್ನು ಸಹ ಮೋಸದಿಂದ ಕೊಂದ್ರಿ. ಇಷ್ಟು ಕೇಳ್ತಾ ಇದ್ದಾಗಲೇ ಶ್ರೀಕೃಷ್ಣ ಹೇಳ್ತಾರೆ, ದುರ್ಯೋಧನ, ನೀನು ಎಷ್ಟು ಅಧರ್ಮದ ಮೆಟ್ಲನ್ನು ಹತ್ತಿದ್ದೀಯಾ ಅಂತಂದರೆ ಇಳಿಯೋದನ್ನು ಸಹ ಮರೆತೋಗಿದ್ದೀಯಾ. ಅಂತಹ ದೊಡ್ಡ ಸಭೆಯಲ್ಲಿ ಸಾವಿರಾರು ಜನ ಪ್ರಮುಖರ ಮುಂದೆ ಒಬ್ಬ ಮಹಿಳೆಗೆ ಅವಮಾನ ಮಾಡಿದ್ದೀಯ. ಹಾಗೆ ಶಕುನಿಯ ಜೊತೆ ಸೇರಿ ಪಗಡೆ ಆಟದಲ್ಲಿ ಮೋಸ ಮಾಡಿ ಪಾಂಡವರ ರಾಜ್ಯ ಕಿತ್ತುಕೊಂಡೆ. ಯಾರೂ ಇಲ್ಲದೆ ಇರೋ ಸಮಯ ನೋಡಿ ಪಾಂಡವರ ಮನೆಗೆ ಬೆಂಕಿ ಇಡೋದಕ್ಕೂ ನೋಡಿದ್ದೀಯ. ಅಲ್ಲಿ ಧರ್ಮರಾಯ ಇದ್ದ, ಸುಮ್ಮನಾದ. ಯುದ್ಧದ ನಿಯಮವನ್ನು ಮೀರಿ ಒಬ್ಬ ಚಿಕ್ಕ ಹುಡುಗನನ್ನು ಕೊಂದೆ. ನೋಡಿದೀಯಾ ನಿನ್ನ ಪಾಪಗಳನ್ನು? ಎಣಿಸೋದು ತುಂಬ ಕಷ್ಟ ಅಲ್ವಾ? ನಿನ್ನ ಪಾಪಗಳ ಮುಂದೆ ನನ್ನ ಮಾಯೆ ಏನೂ ಅಲ್ಲ ಎಂದು ಶ್ರೀಕೃಷ್ಣ ಧರ್ಮ ಅಧರ್ಮದ ಅರಿವು ಮೂಡಿಸುತ್ತಾರೆ.